ಬೆಂಗಳೂರಿನ ಎಂ.ಎಸ್.ರಾಮಯ್ಯ ಕಾಲೇಜಿನಲ್ಲಿ ಮಕ್ಕಳ ವಿಜ್ಞಾನ ಹಬ್ಬ ಹಮ್ಮಿಕೊಳ್ಳಲಾಗಿತ್ತು. ಸದ್ಯ ಹಲವು ಶಾಲೆಗಳ ಮಕ್ಕಳು ಜೊತೆಯಾಗಿ ಕಲಿಯುವ ವಿಜ್ಞಾನ ಹಬ್ಬವು ವಿನೂತನ ಪ್ರಶ್ನೆಯ ಪ್ರಜ್ಞೆ ಮೂಡಿಸುವಲ್ಲಿ ಅರ್ಥಪೂರ್ಣವಾಗಿ ಆಚರಣೆಯಾಯಿತು. ಇದೇ ವೇಳೆ ಶಾಲಾ ಮಕ್ಕಳು ವಿವಿಧ ವಿಜ್ಞಾನ ಮಾದರಿ ಹಾಗೂ ಪರಿಕರ ಮಾಡುವುದನ್ನು ತೋರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ವಿಜ್ಞಾನಿ ಡಾಕ್ಟರ್ ಎಚ್. ಎಸ್. ಗಣೇಶ್ ಭಟ್, ಡಾಕ್ಟರ್ ವತ್ಸಲ ಹಾಜರಿದ್ದರು. ಇನ್ನು ವಿಜ್ಞಾನ ಹಬ್ಬದಲ್ಲಿ ಎಂ.ಎಸ್. ರಾಮಯ್ಯ ಶಾಲೆ, ಕೆವಿಐಐಎಸ್ಸಿ ಕೇಂದ್ರೀಯ ವಿದ್ಯಾಲಯ, ಶಿಕ್ಷಾಸಾಗರ, ಶ್ರೀನಿಧಿ ಸೇರಿದಂತೆ ಟಿ. ದಾಸರಹಳ್ಳಿ, ಯಶವಂತಪುರ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗಿಯಾಗಿದ್ದರು.
It's a process of division of cell. Which class you people are?
Open. So like, and then machine learning is nothing but, so like we are going to have the, we are going to be work. So then in the robotics, our money, and we are going to use the Google Pay. How many of you knows Google Pay? Everyone knows. Okay, Google Pay, Phone Pay. So if you are have, they are going to have.
When we will keep this moist.
If you touch here, here you can feel the sensor. Light on ಆಗುತ್ತೆ, ಬರುತ್ತಲ್ಲ.
When we insert a pin, so the door will be open. This is the automatic door opening system. You can use it in doors like banking sectors. For banking sectors, you will use an advanced level.
Mushroom cultivation, wine production ಅದೆಲ್ಲ.
And what?
ಸರ್ಕಾರಿ ಶಾಲೆಯವರು, ಕೇಂದ್ರೀಯ ವಿದ್ಯಾಲಯದವರು ಮತ್ತು ಇತರೆ ಖಾಸಗಿ ಶಾಲೆ ಸಂಸ್ಥೆಗಳ ವಿದ್ಯಾರ್ಥಿಗಳೆಲ್ಲ ಇಲ್ಲಿಗೆ 200ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಶಾಲಾ ಮಕ್ಕಳಿಗೆ ವಿಜ್ಞಾನ ಅಂದರೆ ಏನು, ವಿಜ್ಞಾನದ ಪ್ರಯೋಗಾಲಯ ಹೇಗಿರುತ್ತೆ, ಪ್ರಯೋಗಗಳನ್ನು ಯಾತಕ್ಕೆ ಮಾಡ್ತೇವೆ ಅನ್ನೋ ವಿಚಾರವನ್ನು ತಿಳಿಸಿಕೊಡೋದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳು ಕೂಡ ಈ ರೀತಿಯ ಕಾರ್ಯಕ್ರಮವನ್ನು ಮಾಡಿದ್ದೇ ಆದಲ್ಲಿ ಶಾಲಾ ಹಂತದ ವಿಜ್ಞಾನ, ಗಣಿತ ಪಾಠ ಪ್ರವಚನ ಮತ್ತು ಹ್ಯುಮ್ಯಾನಿಟೀಸ್ ಅಂತ ಏನು ಕರಿತೀವಿ ಅದು ಕೂಡ ಇವತ್ತೊಂದು ಸೈನ್ಸೇ. Social science is called social science today, it is not social studies. ಅಲ್ಲೂ ಕೂಡ ಹಿಸ್ಟರಿಯನ್ನು ಸೈಂಟಿಫಿಕ್ ಆಗಿ ಕಲಿತ್ಕೊಳ್ಳುವ ವಿಚಾರ ಇಂಥದ್ದೆಲ್ಲನೂ ಕಲಿಸ್ಕೊಡೋದಕ್ಕೆ ಇವತ್ತು ಇಲ್ಲಿ MS Ramaiah arts science commerce ಕಾಲೇಜಿನಲ್ಲಿ ಮೈಕ್ರೋಬಯಾಲಜಿ ಮತ್ತು ಬಯೋಕೆಮಿಸ್ಟ್ರಿ ಮತ್ತು ಕೆಮಿಸ್ಟ್ರಿ ಈ ಎಲ್ಲ ಡಿಪಾರ್ಟ್ಮೆಂಟಿನ ಎಲ್ಲ ಸಹೋದ್ಯೋಗಿಗಳು, ಉಪಾಧ್ಯಾಯರು ಸೇರಿ ಮಕ್ಕಳಿಗೆ ಅನೇಕ ವಿಜ್ಞಾನದ ಪ್ರಯೋಗಗಳನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದಾರೆ. ಇದು ಬಹಳ ಶ್ಲಾಘನೀಯವಾದ ವಿಚಾರ.
To the government schools, because where we feel sometimes they are deprived of the labs what is required there, and probably there are students in such institutions who want to pursue their career in science and they don't have that opportunity to explore and see what's there next for them. So this open day is going to be, it's like an exhibit where they will be going across all the labs in our college. We actually have both undergraduation and post-graduation programs in microbiology, biotechnology, chemistry, biochemistry, genetics, and we also are offering courses on EMCS, that is Electronic Maths and Computer Science, and we also have Bachelor's of Computer Application. So this will give them a wide platform to choose their careers, what it is, and we also have faculties who are going to explain to them on what they need, and this is a great opportunity which has been provided to such students. So looking forward for more such opportunities from our end where we can deliver to the society. Thank you.
ನಿಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ವತ್ಸಲ ಅಂತ. I am the principal of this college.
Thank you.
Biology, physical, ನಾವು ಕೆಮಿಸ್ಟ್ರಿ ಪಾಠಕ್ಕೆ ಬಂದಿದ್ದೀರಿ. ಅಲ್ಲಿ ತುಂಬ ನಮ್ಮ ಥರನೇ ಓದಿ, ನಮ್ಮ ಥರನೇ ಅವರು ಡೆವಲಪ್ ಆಗಿರೋರು ನಮ್ಗೆ ಅಂದ್ಕೊಟ್ರು ತುಂಬ. ಅವ್ರು ಹೆಂಗೆ ಓದಿ, ಅವ್ರು ಹೆಂಗೆ ಹೆಂಗೆ ತಿಳ್ಕೊಂಡಿದ್ದಾರೆ ಅಂತ. ಅದು ನಮಗೊಂದು ಇನ್ಸ್ಪಿರೇಷನ್ ಆಯಿತು. ಆಮೇಲೆ ತುಂಬ ತುಂಬ ಎಕ್ಸ್ಪೆರಿಮೆಂಟ್ಸ್ ಅಂದ್ಕೊಟ್ರು. ಇದರಿಂದ ಏನಾರು ಆಗ್ಬೋದು, ನಮಗೇನೋ ಅನ್ಕೊತಿದ್ದಲ್ಲಿ ನಂಗೆ 95% ಏನೂ ಗೊತ್ತಿರಲಿಲ್ಲ ಅಷ್ಟು. ಇಲ್ಲಿ ಬಂದಾದ್ಮೇಲೆ ಗೊತ್ತಾಯಿತು ಇವಾಗ ಯಾವ್ದ್ಯಾವ್ದು ಕೆಮಿಕಲ್.
Practical experience.
ತುಂಬ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಆಯಿತು. ಆಮೇಲೆ ಇದೆಲ್ಲ ನೋಡಿದಾಗ ನಮಗೂ ಮಾಡ್ಬೋದು, ನಮ್ಮ ಸ್ಕೂಲಲ್ಲಿ ನೆಕ್ಸ್ಟ್ ಹೋಗಿ ಮಾಡ್ಬೋದು ಅಂತ ಅನ್ನಿಸ್ತು. ಈ ಥರ ಇಷ್ಟು ನಮ್ಮ ಸ್ಕೂಲಲ್ಲಿ ಏನೂ ಇಷ್ಟು ಅನ್ಕೋತಿರ್ಲಿಲ್ಲ, ಇವಾಗ ಬಂದು ಎಷ್ಟು ತಿಳ್ಕೊಂಡಿದ್ದೀರಿ. ಆಮೇಲೆ ತುಂಬ ಕೆಮಿಕಲ್ ರಿಯಾಕ್ಷನ್ಸ್ ಹೆಂಗೆಂಗಾಯಿತು, ಕಾಂಬಿನೇಷನ್ ಹೆಂಗಾಯಿತು, ಆಮೇಲೆ ತುಂಬ ಎಕ್ಸ್ಪೆರಿಮೆಂಟ್ಸು, ಆಮೇಲೆ ಎಲಿಫೆಂಟ್ ಟೂತ್ ಪೇಸ್ಟು, ಅದೇ ನನಗೆ ಅದೇನಂತಲೇ ಗೊತ್ತಿರಲಿಲ್ಲ. ಫಸ್ಟ್ ಎಲಿಫೆಂಟ್ ಟೂತ್ ಪೇಸ್ಟ್ ಗೊತ್ತಿತ್ತು, ಅದೇ ಅದು ಹೆಂಗೆ ಯೂಸ್ ಆಗುತ್ತೆ, ಯಾವುದರಿಂದ ಯೂಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆಮೇಲೆ ಅದು ಕೇಳಾಯಿತು. ಇವಾಗ ರವಿ ಸರ್ ಕೊಟ್ಟರು, ಇದೊಂದು ಇದಾಯಿತು. ಆಮೇಲೆ ಅದು.
My name is Shakti. I am from Government High School, Sanjay Biddi. Today we are came to a Ramaiah Institute. It was so beautiful and we learned so many things which we don't know that. It is very useful to our future career also. Who are interested in science and technologies, they are very knowing about this chemical reactions. We are learn about elephant toothpaste, chemical garden and so many things. It is very wonderful class today. We are enjoyed this class. Thank you. Shakti. 9.